ನಮ್ಮ ಅಭಿಯಾನ ಕೇವಲ ಜನಗಣತಿ ಒಂದಕ್ಕಾಗಿ ಇಲ್ಲ, ಇದು ಮುಂದಿನ ಪೀಳಿಗೆಯ ಭವಿಷ್ಯವನ್ನು ಕುರಿತು ಆಲೋಚನೆ ಮಾಡುವಂಥದ್ದು. ಹಾಗಾಗಿ ಯಾರು ಏನೇ ಹೇಳಿ, ನೀವು ಮುಂಬರುವ ಜನಗಣತಿಯಲ್ಲಿ ಧರ್ಮದ ಕಾಲಮ್ ಅಲ್ಲಿಲ್ಲ, ಇತರೆ ಅನ್ನುವಂಥ ಒಂದು ಕಾಲಮ್ ಇರುತ್ತೆ, ಅಲ್ಲಿ ಲಿಂಗಾಯತ ಅಂತ ಬರೆಸಬೇಕು. ನಂತರ ಅಲ್ಲಿ ಜಾತಿಯ ಕಾಲಮ್ ಇರುತ್ತೆ, ಅದರಲ್ಲಿ ನಿಮ್ಮ ನಿಮ್ಮ ಉಪಜಾತಿಗಳ ಹೆಸರನ್ನ ಬರೆಸಬೇಕೇ ಹೊರತಾಗಿ ಬೇರೆ ಇನ್ಯಾರೋ ಏನೋ ಹೇಳ್ತಾರೆ ಅಂತ ಹೇಳಿ ಅದಕ್ಕೆ ಯಾರು ಕೂಡ ಮರಳಾಗಬಾರದು ಅನ್ನುವಂಥ ಸೂಚನೆಯನ್ನು ನೀಡ್ತಾ ಮತ್ತೊಮ್ಮೆ ಬೆಂಗಳೂರಿಗೆ ನಿಮ್ಮೆಲ್ಲರನ್ನ ಆಹ್ವಾನಿಸಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.
ಜನಗಣತಿ ವಿಷಯ ನಮಗೆಲ್ಲ ಗೊತ್ತು. ಇತ್ತೀಚೆಗೆ ಸುಪ್ರೀಂ ಕೋರ್ಟ್, ಸುಪ್ರೀಂ ಕೋರ್ಟ್ ಅಂದ್ರೆ ಎಲ್ಲಿರ್ತದ? ದೆಹಲಿಯಲ್ಲಿರ್ತದೆ. ದೆಹಲಿಯಲ್ಲಿರುವಂತಹ ಸುಪ್ರೀಂ ಕೋರ್ಟ್ ಕೂಡ ಲಿಂಗಾಯತ ಧರ್ಮಕ್ಕೆ ಒಂದು ರೀತಿಯಲ್ಲಿ ಮಾನ್ಯತೆಯನ್ನ ಕೊಟ್ಟಿದೆ. ನಾವು ಲಿಂಗಾಯತ ಬರೆಸೋದ್ರಿಂದ ಯಾವುದೇ ಅಭ್ಯಂತರವಿಲ್ಲ, ಯಾವುದೇ ಒಂದು ಸಂದೇಹ ಬೇಡ. ನಿಮ್ಮಲ್ಲಿ ಸ್ವಾಭಿಮಾನ ಜಾಗೃತ ಆಗಲಿ. ಜನಗಣಿತದಾರರು ನಿಮ್ಮ ಮನೆಗೆ ಬಂದಿರುವಂತಹ ಸಂದರ್ಭದಲ್ಲಿ ಐದಾರು ಧರ್ಮಗಳ ಹೆಸರಿರ್ತಾವ. ಇದರಲ್ಲಿ ಯಾವ ಧರ್ಮ ಅಂತ ಕೇಳ್ತಾರೆ. ಆ ಸಂದರ್ಭದಲ್ಲಿ ಆ ಧರ್ಮ ನಮ್ಮದಲ್ಲ ಅಂತ ನೀವು ಹೇಳಿ 11ನೇ ಕ್ರಮಾಂಕದಲ್ಲಿ ಇತರೆ ಅನ್ನುವಂತ ಒಂದು ಕಾಲಂ ಇದೆ. ಅದರಲ್ಲಿ ಲಿಂಗಾಯತ ಅಂತ ಹೇಳಿ ನೀವು ಬರೆಸಬೇಕು. ಅವರು ಬರೆದಿರೋದನ್ನ ನೀವು ಗುರುತಿಸಿಕೊಳ್ಬೇಕು. ಅಂದ್ರೆ ನೀವು ಕಣ್ಣಾರೆ ಅದನ್ನ ನೋಡಬೇಕು. ಆಮೇಲೆ ಒಳಪಂಗಡಗಳ ವಿಷಯ ಬರ್ತದೆ. ಅಲ್ಲಿ ನಿಮ್ಮದು ಯಾವ ಒಳಪಂಗಡವೋ ಅದನ್ನು ಬರೆಸಿ. ಈ ರೀತಿಯಲ್ಲಿ ನಾವು ಜನಗಣತಿ ಸಂದರ್ಭದಲ್ಲಿ ಲಿಂಗಾಯತ ಅಂತ ಬರೆಸದೆ ಹೋದ್ರೆ ಮುಂಬರುವಂತಹ ದಿನದಲ್ಲಿ ಲಿಂಗಾಯತರ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ತದೆ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಎಲ್ಲಾ ಸೌಕರ್ಯಗಳು ಜನಸಂಖ್ಯೆಗೆ ಅನುಗುಣವಾಗಿ ಬರ್ತಾವ. ಇವತ್ತು ನಮಗೆ ಮೀಸಲಾತಿ ಸಿಗಬೇಕಂದ್ರೆ ನಮ್ಮ ಜನಸಂಖ್ಯೆ ಎಷ್ಟದ ಅನ್ನೋದ್ರ ಆಧಾರದ ಮೇಲೆ ನಮಗ ಮೀಸಲಾತಿ ಸಿಗ್ತದೆ. ನಮ್ಮ ಸಂಖ್ಯೆ ಹೆಚ್ಚಿದ್ರೆ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಮೀಸಲಾತಿ ಸಿಗ್ತದೆ, ಕಡಿಮೆ ತೋರಿಸಿದ್ರೆ ಕಡಿಮೆ ಪ್ರಮಾಣದಲ್ಲಿ ಮೀಸಲಾತಿ ಬರ್ತದೆ. ಆ ನಂತರ ಚುನಾವಣೆಯಲ್ಲಿ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡುವಂತಹ ಸಂದರ್ಭದಲ್ಲಿ, ಟಿಕೆಟ್ ಹಂಚುವ ಸಂದರ್ಭದಲ್ಲಿ ಯಾವ ಸಮಾಜದ ಜನಸಂಖ್ಯೆ ಹೆಚ್ಚದ ಅದಕ್ಕೆ ಹೆಚ್ಚಿನ ಸೀಟ್ಗಳನ್ನು ಕೊಡ್ತಾರೆ. ನಮ್ಮ ಸಂಖ್ಯೆ ಕಡಿಮೆ ಆಯ್ತಂದ್ರೆ ಒಬ್ಬರು ಇಬ್ಬರು MLAಗಳು ಆಗೋದು ಕೂಡ ಕಷ್ಟ ಆಗ್ತದೆ. ಇದನ್ನ ನೀವು ತಿಳ್ಕೋಬೇಕು, ಇದನ್ನ ನಾವು ತಿಳ್ಕೋಬೇಕು, ನಮ್ಮನ್ನ ಆಳುವಂತ ಜನಪ್ರತಿನಿಧಿಗಳು ಕೂಡ ತಿಳ್ಕೋಬೇಕು. ಅಂದ್ರೆ ಸಮಾಜದ ಕಲ್ಯಾಣ ಅನ್ನೋದನ್ನ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇನ್ನೊಂದು ಕೊನೆ ಮಾತು ಹೇಳ್ತೀನಿ. ಅಕ್ಟೋಬರ್ 5ನೇ ತಾರೀಕಿಗೆ, ಬರುವ ತಿಂಗಳು ಅಕ್ಟೋಬರ್ 5ನೇ ತಾರೀಕಿಗೆ ಎಲ್ಲಾ ದಾರಿಗಳು ಎಲ್ಲಿ ಕಡೆಗೆ? ಬೆಂಗಳೂರಿನ ಕಡೆಗೆ. ಎಲ್ಲಾ ದಾರಿಗಳು ಬೆಂಗಳೂರಿನ ಕಡೆಗೆ. ನಾಡಿನ ಮೂಲೆ ಮೂಲೆಗಳಿಂದ ಜನ ಬಂದು ಅಲ್ಲಿ ಒಂದು ಅದ್ಭುತವಾಗಿರುವಂತಹ ಈ ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಸಮಾರಂಭವನ್ನ ಮಾಡಬೇಕಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲರೂ ಆ ಒಂದು ಸಮಾರೋಪ ಸಮಾರಂಭ ಆಗಮಿಸಬೇಕು ಅಂತ ಹೇಳಿ ಕೇಳಿಕೊಂಡು.